ನಮ್ಮ ಪಾಲಿಗೆ ಇದ್ದು ಸತ್ತಂತ ಒಂದು KKR company ಬಹುಶಃ ಜನರ ಯಾವ ಸಾವು ನೋವುಗಳಿಗೆ ಸ್ಪಂದಿಸದ ನಮ್ಮ ಪಾಲಿಗೆ ಸತ್ತಂತ KKR ಕಂಪನಿಯ
ಬಂತು ಬಂತು, ಅಲ್ಲಿ ಬಂತು ಬಂತು.
KKR ಕಂಪನಿಯ
ವಾಸಿ ಮನೆ ಐತೆ ಹಣ ಕೊಳಸು ಆಯ್ತ ಪಾಪ ಅವ್ರ ಬೈಕ್ ತನಕ. ಹೋರಾಟಕ್ಕೆ ಅತಿ ಹೆಚ್ಚಿನ ಸಂಘ ಸಂಸ್ಥೆಗಳು ನಮ್ಮೊಂದಿಗೆ ಜೊತೆಗೂಡಿದ್ದೀರಿ. ಕುಟುಂಬದ ಮನೆ ನಾವು ತೆಗೆಯೋದಿಲ್ಲ.
ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿಯ ಪ್ರಮುಖರು, ಸಂಘ ಸಂಸ್ಥೆಯ ಪ್ರಮುಖರು ದಯವಿಟ್ಟು ವೇದಿಕೆಗೆ ಬರಬೇಕು. ಇದೀಗ ಪ್ರತಿಭಟನೆ ದಯವಿಟ್ಟು ಯಾರ ಹೆಸರನ್ನು ಕೂಡ ನಾನು ಕರೆಯುವುದಿಲ್ಲ, ಯಾಕಂದ್ರೆ ಎಲ್ಲರೂ ಪ್ರಮುಖರೇ, ಎಲ್ಲರೂ ಈ ಹೋರಾಟಗಾರರೇ. ದಯವಿಟ್ಟು ಬೆಳಿಗ್ಗೆ ಮನೆಯಲ್ಲೆಲ್ಲ ಕೆಲಸ ಮಾಡಿ ಶಾಲೆಗೆಲ್ಲ ಮಕ್ಕಳನ್ನು ಬಿಟ್ಟು ಬರುವಾಗ ಸ್ವಲ್ಪ ತಡ ಆಗ್ಬೋದು, ಬರ್ಬೋದು ಅನ್ನೋ ಎಣಿಕೆ ಕೂಡ.
ಇದೆಲ್ಲವನ್ನು ನೋಡಿ ಸತ್ತಂತಿರುವ ಹೆದ್ದಾರಿ ಪ್ರಾಧಿಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ತಾವೆಲ್ಲರೂ ಆಗಮಿಸಿದ್ದೀರಿ. ಈ ಪ್ರತಿಭಟನೆಯನ್ನು ಇದೀಗ ನಾವು ಪ್ರಾರಂಭಿಸ್ತಾ ಇದ್ದೇವೆ. ದಯವಿಟ್ಟು ಹೆದ್ದಾರಿ
ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಂದಾಪುರದಿಂದ ಹೆಜ್ಮಾಡಿಯವರೆಗೆ ಆದಂಥ ಮಳೆಗಾಲದಲ್ಲಿ ಆದಂಥ ಹೊಂಡಗಳನ್ನು ಇವತ್ತಿನವರೆಗೂ ಅವರು ಪ್ಯಾಚ್ ವರ್ಕ್ ಮಾಡಿರೋದಿಲ್ಲ. ಅದೇ ರೀತಿ ರಸ್ತೆಗಳ ದಾರಿದೀಪ ಇರ್ಬೋದು, ಪಾದಚಾರಿ ರಸ್ತೆ ಇರ್ಬೋದು, ಚರಂಡಿ ಸಮಸ್ಯೆ ಇರ್ಬೋದು, ಅಥವಾ ಟೋಲಿನಲ್ಲಿ ಸ್ಥಳೀಯ ಶಾಲಾ ವಾಹನಗಳಿಗೆ, ಖಾಸಗಿ ಸಂಸ್ಥೆಯ ವಾಹನಗಳಿಗೆ ಟೋಲಿನ ಶುಲ್ಕವನ್ನು ಪಡೆಯುತ್ತಿರುವುದರ ಬಗ್ಗೆ ಅದನ್ನು ನಾವು ಗಮನಹರಿಸಿ ಅದನ್ನು ಪ್ರತಿಭಟಿಸುವ ಉದ್ದೇಶದಿಂದ ಇವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ.
ಇದಕ್ಕೆ ವ್ಯತಿರಿಕ್ತವಾಗಿ ನಿನ್ನೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾನ್ಯ DC ಅವರು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಯವರು ಅವರು ನಮ್ಮ ಮೀಟಿಂಗನ್ನು ಕರೆದಿರುತ್ತಾರೆ. ಆ ಮೀಟಿಂಗಲ್ಲಿ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ, ನಾವು ಯಾವ ಕಾರಣಕ್ಕೂ ನಾವು ಪ್ರತಿಭಟನೆ ನಿಲ್ಲಿಸೋದಿಲ್ಲ. ನಮಗೆ ನ್ಯಾಯ ಒದಗಿಸುವುದರ ತನಕ ನಾವು ಪ್ರತಿಭಟನೆಯಲ್ಲಿದ್ದೇವೆ. ನಾವು ಅದಕ್ಕಾಗಿ ಹೋರಾಡ್ತೇವೆ. ನೀವು ಯಾವುದೇ ಪರಿಹಾರ ಇಷ್ಟು ನಾವು ಅದಕ್ಕೆ ಒಪ್ಪೋದಿಲ್ಲ. ಯಾಕಂತ ಅಧಿಕಾರಿಗಳು ಹೇಳಿದರೆ ಅವರು ತಾತ್ಕಾಲಿಕ ಮಾತ್ರ, ಅವರು ಯಾವುದಕ್ಕೆ ಒಂದು ಸ್ಪಂದನೆ ನೀಡೋದಿಲ್ಲ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರ್ಬೋದು, ಟೋಲಲ್ಲಿ ಸ್ಥಳೀಯವರಿಗೆ ಒಂದು ಶುಲ್ಕ ವಿನಾಯಿತಿ ಇದಿರ್ಬೋದು, ಅದೆಲ್ಲ ನಿಮ್ಗೆ ಗೊತ್ತಿದೆ. ಅದೆಲ್ಲ ನಮ್ಮದು ಹೋರಾಟದಿಂದ ಆಗಿರುವಂಥದ್ದು. ಸೊ ಅದಕ್ಕೋಸ್ಕರ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟ ನಡೆಸಿ ನಾವು ಸಾರ್ವಜನಿಕರಿಗೆ ಏನು ಸಮಸ್ಯೆ ಆಗಿದೆ, ಮೂಲಭೂತ ಸೌಕರ್ಯಗಳಿಂದ ಏನು ವಂಚಿತರಾಗಿದ್ದಾರೆ, ಆದ್ದರಿಂದ ಸೊ ಅದಕ್ಕೋಸ್ಕರ ನಾವೀಗ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಿದ್ದೇವೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಟೋಲ್ ರಸ್ತೆಯ ಸಮಸ್ಯೆಗಳ ವಿರುದ್ಧ ಪ್ರತಿಭಟನೆಯನ್ನು ಆರಂಭಿಸಲಿಕ್ಕಿದ್ದೇವೆ.
ಸಂಘ ಸಂಸ್ಥೆಗಳು ನಮ್ಮ ಸಹಾಯ ಮಾಡಿದ್ದಾರೆ.
ದಯವಿಟ್ಟು ಆಗಮಿಸಿದ ಸನ್ಮಿತ್ರರು ಇಲ್ಲಿರುವ ಆಸನಗಳಲ್ಲಿ ಆಸೀನರಾಗಬೇಕು.
ಅದೇ ರೀತಿ ಕುಂದಾಪುರದಿಂದ ಹೆಜಮಾಡಿಯವರೆಗೆ ಎಲ್ಲ ಸಾರ್ವಜನಿಕರು ನಮ್ಮೊಂದಿಗಿದ್ದಾರೆ.
ದಯವಿಟ್ಟು ಎದುರುಗಡೆ ಕುಳಿತುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ನಾವು ಈ ಹೋರಾಟ ನಿರಂತರವಾಗಿ ಮಾಡ್ತೇವೆ. ನಮಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೇವೆ. ಒಂದು ವೇಳೆ ನಮಗೆ ಸ್ಪಂದಿಸಿದರೆ ನಾವು ಸಾಸ್ತಾನ ಟೋಲ್ನಲ್ಲಿ ಟೋಲನ್ನು ನಾವು ಇದು ವಿರೋಧಿಸಿ ಅಲ್ಲಿ ಸುಲಭವಾಗಿ ಯಾರಿಗೂ ಟೋಲ್ ತಗೊಳ್ಳೋದು ಬೇಡ, ಅವರು ಟೋಲ್ ರಹಿತವಾಗಿ ನಾವು ಟೋಲಿಗೆ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ತಿಳಿಸಲು ಪ್ರಯತ್ನಿಸ್ತೇವೆ.